ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿ ಪ್ರಾರಂಭೋತ್ಸವಕ್ಕೆ ಚಿಂತಾಮಣಿ ತಾಲೂಕಿನ ಒಕ್ಕಲಿಗರ ಸಮುದಾಯದವರು ಪಕ್ಷಭೇದ ಮರೆತು ಕಚೇರಿಗೆ ಆಗಮಿಸಿದರು. ಸಂಘದ ನೂತನ ಕಚೇರಿ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಆದಿಚುಂಚನಗಿರಿ ಮಹಾಸಂಸ್ಥಾನದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳಾನಂದ ಸ್ವ ಮಹಾಸ್ವಾಮಿಗಳು ಮಾತನಾಡಿ, ಚಿಂತಾಮಣಿ ನಗರ ಜಿಲ್ಲೆಯಲ್ಲಿ ಪ್ರಮುಖ ವಾಣಿಜ್ಯ ನಗರಿಯಾಗಿದ್ದು, ತಾಲೂಕಿನಲ್ಲಿ ವಾಲ ಒಕ್ಕಲಿಗ ಬಾಂಧವರು ಸ್ಥಿತಿವಂತರು ಮತ್ತು ಬಡವರು ಇದ್ದು, ತಮ್ಮ ಸಂಪಾದನೆಯಲ್ಲಿ ಅಲ್ಪ ಮೊತ್ತವನ್ನು ಸಮುದಾಯಕ್ಕೆ ದೇಣಿಗೆ ನೀಡಿದರೆ ಆದರೆ ಈ ಒಂದು ಸಮುದಾಯವನ್ನು ಉನ್ನತ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು ಸಹಾಯ ಆಗ್ತದೆ. ಹಾಗಾಗಿ ತಾವೆಲ್ಲರೂ ಸಹ ಈ ಒಂದು ದೇಣಿಗೆಯನ್ನು ನೀಡು ಈ ಇಲ್ಲಿ ಒಂದು ಜಾಗವನ್ನು ಖರೀದಿ ಮಾಡಿ ನಮ್ಮ ಸಮುದಾಯದ ಅಂದರೆ ಒಕ್ಕಲಿಗರ ಸಮುದಾಯ ಏಳಿಗೆಗೆ ತಾವೆಲ್ಲ ಸಹ ಸಹಕಾರ ನೀಡಬೇಕೆಂದು ಕೋರಿದರು. ನಂತರ ಚಿಂತಾಮಣಿ ತಾಲೂಕಿನಲ್ಲಿ ಐದು ಎಕರೆ ಜಮೀನನ್ನು ಖರೀದಿ ಮಾಡಿ ಮತ್ತು ಈ ಒಂದು ಕ್ಷೇತ್ರದಲ್ಲಿ ಅಂದರೆ ಈ ಒಂದು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಅರವತ್ತೈದು ಎಪ್ಪತ್ತು ವರ್ಷಗಳಿಂದ ಇತಿಹಾಸ ನೋಡೋದಾದರೆ ನಮ್ಮ ಸಮುದಾಯದವರೇ ಎಮ್ ಎಲ್ ಎಗಳಾಗಿ ಆಡಳಿತ ನಡೆಸಿದ್ದು. ಆದರೆ ಇದುವರೆಗೂ ಸಹ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸಮುದಾಯ ಭವನ ಆಗಲಿ ಅಥವಾ ನಮ್ಮ ಒಂದು ಸಮುದಾಯ ಅಂದರೆ ಒಕ್ಕಲಿಗರು ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಕಲ್ಪಿಸ್ತಕ್ಕಂಥ ರೀತಿಯಲ್ಲಿ ಒಂದು ಮಠ ಅಥವಾ ಶಾಲೆಯನ್ನು ಸಹ ಇದುವರೆಗೂ ಪ್ರಾರಂಭಿಸಿಲ್ಲ. ಹಾಗಾಗಿ ನಿಜವಾಗಲೂ ಇದು ಒಂದು ವಿಷಾದಕರ ಅಥವಾ ಖೇದನೀಯ ಸಂಗತಿ ಎಂದು ತಿಳಿಸಿದರು. ಹಾಗಾಗಿ ಇಲ್ಲಿ ನೋಡುವುದಾದರೆ ಸುಮಾರು ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಮತ್ತು ಕೆ ಎಂ ಕೃಷ್ಣಾರೆಡ್ಡಿ ಅವರು ಹೆಸರುಗಳು ಸಹ ನಾವಿಲ್ಲಿ ಹೇಳಬಹುದಾಗಿದೆ. ಯಾಕೆಂದರೆ ಅವರು ಸಹ ಈ ಒಂದು ಕ್ಷೇತ್ರವನ್ನು ಆಡಳಿತ ನಡೆಸಿರ್ತಕ್ಕಂಥದ್ದಾಗಿರೋದ್ರಿಂದ ನಮ್ಮ ಸಮುದಾಯದ ಮುಖಂಡರು ಕೂಡಲೇ ಇಲ್ಲಿ ಒಂದು ಜಾಗವನ್ನು ನಿಗದಿ ಮಾಡಿ ಅದನ್ನು ಖರೀದಿ ಮಾಡಿ ಮತ್ತು ನಮ್ಮ ಅಭಿವೃದ್ಧಿಗೆ ಮುಂದಿನ ಪೀಳಿಗೆಗೆ ನಾವು ಏನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ತೋರಿಸೋದಕ್ಕಾದರೂ, ಅಂದರೆ ಉದಾಹರಣೆಗೆ ಒಂದು ಗರಿಕೆ ಅಂತಕ್ಕಂಥದ್ದು ತಾನು ಕಳೆದೋದ್ರೂ ಸಹ ಗರಿಕೆ ಅಂತಕ್ಕಂಥದ್ದು ತನ್ನ ಏನಾದರೂ ಒಂದು ಗರಿಯಾದರೂ ಬಿಟ್ಟು ಹೋಗಿರ್ತದೆ. ಹಾಗಾಗಿ ಅದೇ ರೀತಿಯಾಗಿ ನಮ್ಮ ಸಮುದಾಯದವರು ಸಹ ಅಷ್ಟೇ ಸಮುದಾಯಕ್ಕಾಗಿ ಏನಾದರೂ ಆಗಲಿ ನಾವು ಮಾಡಲೇಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪದಿಂದ ಈ ಒಂದು ಮಹತ್ ಕಾರ್ಯವನ್ನು ತಾವೆಲ್ಲ ಸಹ ಕೂಡಲೇ ನಿಗದಿ ಮಾಡಿ ಕ ಜಮೀನು ಖರೀದಿ ಮಾಡಿ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಈ ಮೂಲಕ ಸೂಚಿಸುತ್ತೇನೆಂದು ತಿಳಿಸಿದರು.
ಇವತ್ತು ಈ ದಿನ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾಡಿದ್ದೀವಿ ಸ್ವಾಮೀಜಿಗಳ ಹಸ್ತ ಹಸ್ತದಿಂದ. ನಾನು ಮೊದಲನೇದಾಗಿ ಸ್ವಾಮೀಜಿಗಳನ್ನ ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಲೂಕುಗಳು ಸ್ವಾಮೀಜಿಯವರು ಹೇಳೋದು ಸ್ವಂತ ಬಿಲ್ಡಿಂಗ್ ಇರಬೇಕು ನಮ್ಮ ತಾಲೂಕಿನಲ್ಲಿ, ಆ ಥರ ಇರಬೇಕು ನಮ್ಮ ಜನಾಂಗಕ್ಕೆ ಅಂತ. ಅದೇ ರೀತಿ ನಾವು ನಮ್ಮ ಸ್ವಾಮಿಗಳನ್ನ ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಲೂಕುಗಳಲ್ಲೂ ಸ್ಕೂಲು ಕಾಲೇಜುಗಳಿದೆ ಬಿ ಜಿ ಎಸ್ದು, ನಮ್ಮ ತಾಲೂಕುಗಳಲ್ಲಿ ಆಗಬೇಕು ಅಂತೇಳಿ ನಾವು ನಮ್ಮ ತಾಲೂಕಿನ ಕಡೆಯಿಂದ ಮನವಿ ಮಾಡ್ತಾ ಇದ್ದೀವಿ.
ಈ ಕಚೇರಿಯನ್ನು ಉದ್ಘಾಟನೆ ಮಾಡಲು ಉದ್ದೇಶ, ನಮ್ಮ ಜನಾಂಗಕ್ಕೆ ಏನಾದರೂ ಸಮಸ್ಯೆಗಳಿದ್ದಾಗ ನಾವು ಚರ್ಚೆ ಮಾಡಲಿಕ್ಕೆ ಒಂದು ಜಾಗ ಅಂತಿಲ್ಲ, ಎಲ್ಲಾದರೂ ಒಂದು ಕೂತ್ಕೊಳ್ಳಿಕ್ಕೋ ಮಾತಾಡಿಸ್ಲಿಕ್ಕೆ ಅಂತ. ಅದರಿಂದ ನಾವು ಒಂದು ಕಚೇರಿಯನ್ನು ಮಾಡಿ ನಮ್ಮ ಜನಾಂಗದವ್ರು ಏನಾದರೂ ಸಮಸ್ಯೆಗಳು ಬಂದಾಗ ಅದನ್ನು ಕುಂದುಕೊರತೆಗಳನ್ನು ಕೂತ್ಕೊಂಡು ಮಾತಾಡಿಸಿ ಏನೇ ಬಂದರೂ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ಅಂತ. ಇಲ್ಲಿ ಏನಾದರೂ ಇದ್ದರೆ ಬಂದು ಸಮಸ್ಯೆಗಳು ಹೇಳ್ಕೊಂಡ್ರೆ ನಾವು ನ್ಯಾಯಯುತವಾಗಿ ಇಲ್ಲಿಂದ ಅದನ್ನು ಇದು ಮಾಡ್ತೀವಿ. ನಮ್ಮ ಇದಕ್ಕೆ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ಇರುತ್ತೆ, ನಮ್ಮ ಸಂಘದ್ದು ಇರುತ್ತೆ, ಎಲ್ಲ ಒಟ್ಟುಗೂಡಿ ನಾವೇನಾದರೂ ಸಮಸ್ಯೆ ಬಂದರೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಈ
ನಿರ್ದೇಶಕರಾಗಿ ಹತ್ತು ಹಲವು ಸ್ಥಾನಗಳನ್ನು ಅಲಂಕರಿಸಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಯಲವಳ್ಳಿ ರಮೇಶ್ ಅವರ ಸುಪುತ್ರ ಆಗಿರ್ತಕ್ಕಂಥ ಜನಾರ್ದನ್ ಅವರಿದ್ದಾರೆ, ಹಾಗೆ ಕೆ ಕೆ ಮಂಜು ಅವರಿದ್ದಾರೆ, ಹಾಗೆಲ್ಲ ಹರೀಶ್ ಅವರು, ಎಲ್ಲ ಸಮುದಾಯ ಮುಖಂಡರುಗಳು ಮತ್ತೆಲ್ಲ ತಾವೆಲ್ಲ ಬೆಳೆ ಬೆಳಗ್ಗೆನೆ ಇಂಥ ಚಳಿಯಲ್ಲೆಲ್ಲ ಬಂದು ಕೂತ್ಕೊಂಡಿದ್ರಿ ಅಂದರೆ ಈಗೆಲ್ಲೋ ಸ್ವಲ್ಪ ಜಾಗೃತರಾಗಿದ್ರಿ ಅಂತ ಅನಿಸ್ತಾ ಇದೆ. ಯಾಕಂದರೆ ನನಗೆ ನೀವು ಮಠ ಮಾಡಿಲ್ಲ ಅನ್ನೋದಕ್ಕಿಂತನೂ ಪೂಜ್ಯಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಸಾವಿರದ ಒಂಬ ಎರಡು ಸಾವಿರ ಆರರಲ್ಲಿ ಹೇಳ್ತಾ ಇದ್ರು, ಚಿಂತಾಮಣಿಯಲ್ಲಿ ಹಿಂಗೆ ಒಬ್ಬ ಲೀಡ್ರಿಗೆ ಹೇಳ್ತಾ ಇದ್ರು, ನಿಮ್ಮ ಸಮುದಾಯದ ಲೀಡ್ರಿಗೇನೆ, ಇಷ್ಟೆಲ್ಲ ಅಲ ಹುದ್ದೆಗಳನ್ನ ಅಲಂಕರಿಸಿದ್ರಿ ನೀವು, ಚಿಂತಾಮಣಿ ತಾಲೂಕಿಗೆ ಏನು ಮಾಡಿದ್ರಿ ಅಂತ ನೇರ ಕೇಳಿದರು. ಅದೊಂದು ಹಂತ. ಆದರೆ ಈಗ ನೀವು ಇಷ್ಟು ವರ್ಷದಿಂದ ಮಾಡಿಲ್ಲ ಮಾಡಿಲ್ಲ ಅನ್ನೋದಕ್ಕಿಂತಲೂ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಭಕ್ತರು ಮಠನೂ ಬೆಳೆಸ್ಕೊಂಡಿದ್ದಾರೆ, ಸಂಘನೂ ಬೆಳೆಸ್ಕೊಂಡಿದ್ದಾರೆ. ಅಂದ್ರೆ ನಿಮಗೆಲ್ಲೋ ಒಂದು ಕಡೆ ನನ್ನ ಮಾತುಗಳು ಇವತ್ತು ನಿಮ್ಗೆ ಸ್ವಲ್ಪ ಕಠೋರ ಅನಿಸುತ್ತೆ, ಆದರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಗಳಿಗೆಲ್ಲೋ ಒಂದು ಕಡೆ ಆಸಕ್ತಿ ಕಡಿಮೆ ಇದೆ. ಪೂಜ್ಯ ನಿರ್ಮಲಾ ಸ್ವಾಮೀಜಿಯವರೇ ಏನಾದರೂ ಮಾಡಬೇಕು ಹೇಳಿ ಕನಿಷ್ಠ ಒಂದು ಹದಿನೈದು ವರ್ಷದಿಂದ ಶ್ರಮ ಪಡ್ತಾ ಇದ್ದಾರೆ. ನೀವು ಯಾರೂ ಮುಂದಕ್ಕೆ ಬರ್ತಾ ಇಲ್ಲ. ನಾನು ಬಂದು ಹತ್ತು ವರ್ಷದಿಂದ ಬಂದು ಬಂದವರಿಗೆಲ್ಲ ಹೇಳೋದು, ಏನಾರು ಮಾಡ್ರಪ್ಪ ಏನಾರು ಮಾಡ್ರಪ್ಪ. ಸ್ವಾಮಿಗಳು ಎಲ್ಲಿಂದ ಮಾಡೋಕ್ಕಾಗುತ್ತೆ? ನೀವು ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು. ಚಿಕ್ಕ ಹೇಳಿ ಪ್ರಕಾಶ್ ಅವರು ಹೇಳ್ತಾ ಇದ್ರು, ಅವ್ರ ಬಾಯಲ್ಲೇ ಹೇಳಿದ್ರು, ನಾವು ಯಾವ್ಯಾವ ರೀತಿ ಇದು ಮಾಡಿದ್ರು, ಸಿ ಬೈರೇಗೌಡರು ಯಾವ ರೀತಿ ಉಪಯೋಗಿಸ್ಕೊಂಡ್ರು ಚಿಕ್ಕಬಳ್ಳಾಪುರ ಇದಕ್ಕೆ. ಅಥವಾ ನೀವು ನಿಮಗೂ ಲೀಡ್ರ್ಗಳಿದ್ದಾರೆ, ನಿಮ್ಮ ನೀವು ಲೀಡ್ರ್ಗಳನ್ನ ಗೆಲ್ಸ್ ಕಳಿಸಿದ್ರಿ, ನೀವು ಉಪಯೋಗಿಸ್ಕೊಂಡಲ್ಲ ಅಷ್ಟೇ. ನಿಮಗೆ ನಿಮಗೆ ಮೂಲತಃ ನಿಮ್ಗೆ ಆಸಕ್ತಿ ಇಲ್ಲ ಅಂತ ಅನಿಸುತ್ತೆ. ನಮಗೂ ನೋವಿದೆ, ಬೇಜಾರು ಮಾಡ್ಕೋಬೇಡಿ, ನಮಗೆ ನೋವಿದೆ. ಚಿನ್ ಇಡೀ ಎರಡೂ ಜಿಲ್ಲೆಗಳೆಲ್ಲ, ಇಡೀ ರಾಜ್ಯಾದ್ಯಂತ ಇವತ್ತು ರಾಷ್ಟ್ರದಾದ್ಯಂತ ಇವತ್ತು ಆದಿಚುಂಚನಗಿರಿ ಮಠದ ಒಂದು ಇದಿದೆ, ಏನದು ಅಸ್ತಿತ್ವ ಇದೆ, ಒಂದು ಸೇವೆ ನಡೀತಾ ಇದೆ. ಅದು ವಿದ್ಯಾಕ್ಷೇತ್ರದ ಇರ್ಬೋದು, ಎಲ್ಲ ಕ್ಷೇತ್ರದ ನಡೀತಾ ಇದೆ. ಚಿನ್ ಅದು ಎಕ್ಸೆಪ್ಟ್ ಚಿಂತಾಮಣಿ ತಾಲೂಕಲ್ಲಿ ಸಂಘದ್ದು ಇಲ್ಲ, ಮಠದ್ದು ಇಲ್ಲ. ಅದಕ್ಕೆ ನೀವು ಯಾವ ಹಂತದಲ್ಲಿದ್ದೀರಿ ಅಂತ ನೀವುಗಳು ಯೋಚನೆ ಮಾಡ್ಕೊಳ್ಳಿ ಫಸ್ಟು ಲೀಡರ್ಗಳು. ಸುಮ್ಮನೆ ಮಠವನ್ನು ನಾವೇ ಮಠದ ಸ್ವಾಮಿಗಳಾಗಿ ನಿರ್ಮಾಣ ಸ್ವಾಮಿ ಸಾಕಷ್ಟು ನಿಮ್ಮ ಎಲ್ಲ ನಿಮ್ಮ ಎಮ್ ಎಲ್ ಎ ಅವರುಗಳಿಗೆ ಪ್ರಸ್ತಾಪ ಮಾಡಿದ್ದಾರೆ, ಅಲ್ಲಪ್ಪ ಎಲ್ಲ ಕಡೆ ಆಗ್ತಾ ಇದೆ, ಅಲ್ಲೊಂದು ಜಾಗ ಮಾಡಿಕೊಡಿ ಹೇಳಿ, ಮಾಡಿಕೊಟ್ಟಿಲ್ಲ ಯಾರೂ.
ನಿಮ್ಗಳಂತ ಭಕ್ತರುಗಳ ಹತ್ರ ಪ್ರಸ್ತಾಪ ಮಾಡಿದ್ದಾರೆ, ಮಠದೇನು ವ್ಯವಸ್ಥೆ ಇಲ್ಲ, ಸಂಘದ್ದೇನು ವ್ಯವಸ್ಥೆ ಇಲ್ಲ, ಮಾಡ್ಕೊಳ್ಳಿ ಅಂತೇಳಿ. ನೀವು ಯಾರು ಮುಂದೆ ಬಂದಿಲ್ಲ ನೀವು. ಈಗ ಅದಕ್ಕಾಗಿ ಇವತ್ತು ಐದುನೂರು ಸಂಸ್ಥೆಗಳು ಹೆಚ್ಚಿಗೆ ಇವತ್ತು ಆದಿಚುಂಚನಗಿರಿ ಮಠದಿದೆ ನಿಮ್ಮ ಚಿಂತಾಮಣಿ ಹೊರತಾಗಿ. ಏನು ಹೇಳಿ, ಐದುನೂರಕ್ಕೆ ಹೆಚ್ಚಿಗೆ ರಾಜ್ಯದಾದ್ಯಂತ ರಾಷ್ಟ್ರದಾದ್ಯಂತ ಇವತ್ತು ಇವತ್ತು ಡೆಲ್ಲಿಯಲ್ಲಿದೆ, ತಮಿಳ್ನಾಡುಗಳಲ್ಲಿದ್ದಾವೆ, ಆಂಧ್ರದಲ್ಲಿದೆ, ಎಲ್ಲ ಕಡೆ ಇವತ್ತು ವಿದ್ಯಾಸಂಸ್ಥೆಗಳಾದವು ನಿಮ್ಮ ಚಿಂತಾಮಣಿ ಬಿಟ್ಟು. ಅದು ನೀವು ನೀವು ಎಲ್ಲಿದ್ದೀರಿ, ನೀವು ಸಂಘ ಹೋಗಲಿ, ಮಠ ಬೇರೆ ಅಲ್ಲ, ಸಂಘ ಬೇರೆ ಅಲ್ಲ. ನೀವು ಮಠಕ್ಕೂ ಮಾಡ್ಕೊಂಡಿಲ್ಲ, ಸಂಘಕ್ಕೂ ಮಾಡ್ಕೊಂಡಿಲ್ಲ, ಎರಡೂ ಕಡೆ ನೀವು ವಿಫಲರಾಗಿದ್ರಿ. ಆ ವಿಫಲತೆ ಅದಕ್ಕೆ ಹೊಣೆ ಯಾರು ಅಂದ್ರೆ ನೀವೇನೆ. ನೀವು ಒಗ್ಗಟ್ಟಾಗ್ತಾ ಇಲ್ಲ ಅಥವಾ ನಿಮಗೆಲ್ಲೋ ಒಂದು ಕಡೆ ಆಸಕ್ತಿ ಇಲ್ಲದೆ ಇರೋದ್ರಿಂದ ಇವತ್ತಿದಾಯ್ತು. ನಾನು ಅದಕ್ಕಾಗಿ ಬಿಲ್ಡಿಂಗ್ ಬಂದ ತಕ್ಷಣ ಹೇಳಿದೆ, ಮುಂದಿನ ದಿನಗಳಲ್ಲಿ ನೀವು ಸರಿಯಾದ ಒಂದು ಜಾಗವನ್ನು ಹೋಗಲಿ, ಬೇಡ ನಿಮಗೆ ನೀವು ಓಟ್ ಹಾಕಿದವರಿಂದ ಆಗಿಲ್ಲ ಕೆಲಸ, ನೀವೇ ಹಾಕಿ ಮಾಡಿ. ನೀವೇ ಒಬ್ಬೊಬ್ರು ನಮ್ಮವ್ರು ಬೇಜಾರು ಮಾಡ್ಕೊಬಿಡಿ. ಇಡೀ ರಾಜ್ಯಾದ್ಯಂತ ನಾನು ಹೇಳ್ತೇನೆ, ನಮ್ಮ ಒಕ್ಕಲಿಗರಲ್ಲಿ ದಿನಕ್ಕೆ ಐದುನೂರು ರೂಪಾಯಿ ಖರ್ಚು ಮಾಡೋರು ಇದ್ದಾನೆ, ಐದು ಸಾವಿರ ಖರ್ಚು ಮಾಡೋರು ಇದ್ದಾರೆ, ಐವತ್ತು ಸಾವಿರ ಖರ್ಚು ಮಾಡೋರು ಇದ್ದಾರೆ. ಅವ್ರ ವೈಯಕ್ತಿಕ ಜೀವನಕ್ಕೋಸ್ಕರ ಸ್ವಲ್ಪ ಸಮುದಾಯಕ್ಕೆ ಮಾಡಿ ಒಂದೊಂದು ನೂರು ರೂಪಾಯಿ ನೀವು ಉಪಯೋಗಿಸ್ಕೊಳ್ಳಿ, ಹತ್ತು ರೂಪಾಯಿ ಸಮುದಾಯಕ್ಕೆ ಅಂತ ಮಾಡಿ. ನೀವು ಏನಂತ ಹೇಳಕ್ಕೆ ಸಾಧ್ಯ ಇದೆ ನಿಮ್ಮ ಹತ್ರ? ನಿಮ್ಮ ಮುಂದಿನ ಪೀಳಿಗೆಯವ್ರು ಕೇಳ್ತಾರೆ, ಏನಪ್ಪ ಮಾಡಿದ್ಯಾ ಸಮಾಜಕ್ಕೆ ಅಂದ್ರೆ ಏನು ಹೇಳ್ತೀರಿ? ಏನು ಮಾಡಿಲ್ಲ ಮಗನೇ ಅನ್ಬೇಕಷ್ಟೇ ಅಲ್ವಾ? ಏನು ಮಾಡಿದ್ರಿ? ಏನೂ ಇಲ್ಲ. ಏನೂ ಇಲ್ಲ ಅನ್ನೋದೇ ನಿಮ್ಮ ಕೀರ್ತಿ ಅಷ್ಟೇ. ಅದಕ್ಕಾಗಿ ನಾನು ಖಾರವಾಗಿ ಮಾತಾಡ್ತೀನಿ, ಯಾರು ಅನ್ಯತಾ ಭಾವಿಸ್ಕೊಂಬೇಡಿ. ಇದು ನನ್ನ ನೋವು. ಇದು ನೀವು ಸಮುದಾಯದವ್ರು ಹಾಕ್ಕೊಂಡು ನಮಗೆ ನೀವು ನೀವು ಸ್ಟ್ರಾಂಗ್ ಆಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂತ ನಾನೀಗ ಹೇಳ್ಕೊಂಬಂದೆ ಪ್ರಕಾಶನಿಗೆ. ಮಠದ್ದು ಅಂದ ತಕ್ಷಣ ನನ್ನ ಹೆಸರಲ್ಲೇ ನಿರ್ಮಾ ಮಂಗಳನಾಥ ಸ್ವಾಮಿ ಹೆಸರಲ್ಲೇ ನೀವು ಮಾಡ್ಕೊಡಲ್ಲ, ಅಥವಾ ನಿರ್ಮಲಾ ಸ್ವಾಮಿ ಹೆಸರಲ್ಲಿ ಇವತ್ತು ಮಠದ ಪ್ರಾಪರ್ಟಿಗಳಿಲ್ಲ. ಮಠದ ಪ್ರಾಪರ್ಟಿ ಇರೋದು ಸಮುದಾಯದ ಹೆಸರಲ್ಲಿ, ಅಂದರೆ ಟ್ರಸ್ಟಲ್ಲಿ. ನೀವು ಮೂಲ. ನೀವು ನಾನು ಹೇಳಿದೆ, ಬಾಲಗಂಗಾಧರ ಸ್ವಾಮಿ ಇವತ್ತು ಐದುನೂರು ವಿದ್ಯಾಸಂಸ್ಥೆಗಳನ್ನು ಮಾಡಿ ಈಗ ಚಿಕ್ಕಬಳ್ಳಾಪುರದಲ್ಲೂ ಆಸ್ತಿ ಇದೆ, ಶಾಲಾ ಕಾಲೇಜುಗಳಿದೆ, ಹಾಸನದಲ್ಲೂ ಇದೆ, ಮೈಸೂರಲ್ಲೂ ಇದೆ, ಎಲ್ಲ ರಾಜ್ಯದಾದ್ಯಂತ ಇದೆ. ನಾ ಹೇಳಿದೆ ಪ್ರಕಾಶ್ ಅವರಿಗೆ, ಬಾಲಗಂಗಾಧರ ಸ್ವಾಮಿಗಳು ನಾನೇನೋ ಚಿಕ್ಕಬಳ್ಳಾಪುರದಲ್ಲಿ ಆಸ್ತಿ ಮಾಡಿದ್ದೀನಿ ಬನ್ನಿ ಹಾಸನದವ್ರು ಅಂತ ಇಲ್ಲಿ ಬಿಟ್ಟು ಹೋಗಿಲ್ಲ ಯಾರನ್ನು ಅಲ್ವಾ? ನೀವು ಮಾಡಿದ್ರೆ ನಿಮ್ಮ ಆಸ್ತಿ ಆಗುತ್ತೆ, ಮಠದ ಆಸ್ತಿ ಆಗಲ್ಲ. ಮಠದಲ್ಲಿ ನಾವು ಕಾಯ್ಕೊಂಡಿದ್ದೀವಿ, ನಾವು ಸೇವೆ ಮಾಡ್ಕೊಂಡಿರೋಕ್ಕಷ್ಟೇ ಬಿಟ್ಟರೆ ನನ್ನ ಹೆಸರಲ್ಲೂ ಜಮೀನಿಲ್ಲ, ನಿರ್ಮಲಾ ಸ್ವಾಮಿ ಹೆಸರಲ್ಲೂ ಜಮೀನಿಲ್ಲ. ಜಮೀನು ಇರ್ತಕ್ಕಂಥ ನಿಮ್ಮ ತಾಲೂಕಿಗೆ, ನಿಮ್ಮ ಜಿಲ್ಲೆಗೆ, ನಿಮ್ಮ ಇದಕ್ಕಾಗಿರುತ್ತೆ ಅದು. ನಾವು ಹಗಲು ರಾತ್ರಿ ನಮ್ಮ ಸಮುದಾಯ, ನಮ್ಮ ಭಕ್ತರು ಅಂತ ನಾವು ಸೇವೆ ಮಾಡ್ಕೊಂಡಿರ್ತೇವೆ ಅಷ್ಟೇ, ನಮ್ಮ ಹೆಸರುಗಳಲ್ಲಿ ಏನಿಲ್ಲ. ಅದೇ ನಿಮ್ಮ ನಿಮ್ಮ ಹೆಸರಲ್ಲಿ ನಿಮ್ಮ ನಿಮ್ಗೆ ಆಸ್ತಿಗಳಿದೆ, ನಿಮ್ಗೆ ಇದಿದೆ ಅಲ್ವಾ? ಅದು ನಮಗಿಲ್ಲ. ನಾವು ನಿಮ್ಮ ಜೊತೆ ನಿಮಗೆ ಮಾರ್ಗದರ್ಶನ ಮಾಡಿಕೊಂಡು, ನಿಮಗೆ ತಿಳುವಳಿಕೆಗಳು ಹೇಳ್ಕೊಂಡು, ನೀವು ದುಡುಕ್ ದುಡ್ಕ ಟೈಮ್ಗಳಲ್ಲಿ ದುಡುಕ್ಬೇಡಿ ಅಂತ ಹೇಳ್ಕೊಂಡು, ಸಂಘಟನೆ ಆಗೋ ಟೈಮಲ್ಲಿ ಸಂಘಟನೆ ಆಗಿ ಅಂತಕ್ಕಂಥ ಹೇಳ್ತಕ್ಕಂಥ ಒಂದು ಮಾರ್ಗದರ್ಶನ ಸ್ಥಾನದಲ್ಲಿದ್ದೇವೆ ಹೊರತು ನಾವು ಯಾವ್ದು ಆಸ್ತಿಯ ಓನರ್ಗಳಲ್ಲ ಅಲ್ವಾ? ಅದಕ್ಕಾಗಿ ಮಠ ಅಂದರೆ ಅದು ಭಕ್ತರದು, ಮಠ ಅಂದ್ರೆ ಸ್ವಾಮಿಗಳದಲ್ಲ. ನೀವು ಭಕ್ತರುಗಳು ಸ್ವಾಮಿಗಳ ಹತ್ರ ಬರಬೇಕು, ಭಕ್ತರುಗಳ ಮಠಕ್ಕೆ ಬರಬೇಕು. ಆವಾಗ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ಮಠಕ್ಕೆ ಬರೆದ ಸ್ವಾಮಿಗಳ ಮಠ, ಸ್ವಾಮಿ ಸ್ವಾಮಿಗಳಿಗೆ ಯಾಕೆ ಮಠ? ಇವತ್ತು ನಿರ್ಮಲಾ ಸ್ವಾಮಿಯವರು ಹನ್ನೆರಡು ವರ್ಷ ಇಲ್ಲಿದ್ದರು, ಇಲ್ಲಿಂದ ಸ್ವಾಮೀಜಿಯವ್ರು ನಮ್ಮ ಬಾಲಗಂಗಾಧರ ಸ್ವಾಮಿ ಇಲ್ಲಪ್ಪ ನನಗೆ ಚುಂಚನಗಿರಿ ಜವಾಬ್ದಾರಿ ತಗೋಬೇಕು ಅಂತ. ಅಂದರೆ ಈಗ ಅವರು ವಿಶ್ವಕ್ಕೆ ಇದು ಅಂದರೆ ಒಟ್ಟಾರೆ ಮಠದ ವ್ಯವಸ್ಥೆಗೆ. ಈಗ ನಾನೆಲ್ಲ ಮಂಡ್ಯದಲ್ಲಿ ಸೇವೆ ಮಾಡ್ಕೊಂಡಿದ್ದೆ, ನನ್ನ ಇಲ್ಲಿ ಹಾಕಿದ್ರು. ನಾನಿಲ್ಲ ಮಂಡ್ಯ ಜಿಲ್ಲೆ ನಂದು ಅಂತ ನಾನು ಉಳ್ಕೊಂಡಿಲ್ಲ. ನಮ್ಮ ಬಾಲಗಂಗಾಧರ ಸ್ವಾಮಿ ಹೇಳಿದ್ರು, ಇಲ್ಲ ಮಂಡ್ಯಕ್ಕೆ ನಾವು ಬೇರೆಯವ್ರನ್ನ ಇದು ಮಾಡ್ತೇವೆ, ನೀವು ಅಲ್ಲಿ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಅಂತ ಹೇಳಿದ್ರು. ಹಾಗೆ ನಮಗೆ ನಾವು ಶಾಶ್ವತ ಅಲ್ಲ, ಮಠಕ್ಕೆ ಶಾಶ್ವತ ನೀವು ಭಕ್ತರುಗಳು ಶಾಶ್ವತರು, ನೀವು ನಿಮ್ಮದು ಮಠ ಅದು. ಅದಕ್ಕೆ ನೀವು ಆ ಮಠದ ಮಠ ಮಾಡಬೇಕು ಅಂತ ನಾವು ಜಾಗ ಮಾಡ್ಕೊಂಡಿಲ್ಲ, ಸ್ವಂತ ಬಿಲ್ಡಿಂಗ್ಗಳಿಲ್ಲ, ನಿಮ್ಮಲ್ಲಿ ಸಂಘಟನೆ ಇಲ್ಲ ಅಂದರೆ ನಮ್ಮನ್ನು ನೀವು ಯಾವುದೇ ಕಾರ್ಯಕ್ರಮಗಳು ಕರಿಬೇಡಿ. ನೀವೇನಾದ್ರು ಮಾಡಿಬಿಟ್ಟೇ ಕರಿ, ಒಂದು ಛಲ ಮಾಡಿ, ಒಂದು ಹಠ ಮಾಡಿ, ಒಂದು ಜಾಗ ಮಾಡಿ. ಯಾರು ಅಷ್ಟು ನಿಶಕ್ತರು ನೀವು? ನಿಮ್ಮ ಹತ್ರ ಯಾರು ಶಕ್ತಿಗಳೇ ಇಲ್ವಾ? ಹಂಗಾದ್ರೆ ನೂರು ರೂಪಾಯಿ ಕೊಡೋ ಶಕ್ತಿ ಯಾರಿಗೂ ಇಲ್ವಾ? ಐನೂರು ರೂಪಾಯಿ ಕೊಡೋಷ್ಟು ಯಾರು ಇಲ್ವಾ? ಮಾಡಿ ಒಂದಿಷ್ಟು. ಅದಕ್ಕೆ ನೀವು ಮುಂದಿನ ದಿನಗಳಲ್ಲಿ ಆ ಪ್ರಕರಣ ಹೇಳ್ಕೊಂಬಂದೆ, ಮುಂದೆ ಈ ಥರ ಅಲ್ಲಿ ಯಾವುದೋ ಬಿಲ್ಡಿಂಗಲ್ಲಿ ಕರೆದು ಕೂರ್ಸೋದು, ರೋಡಲ್ಲಿ ಕೂಡಿಸೋದು, ಇನ್ನೊಂದು ಮಾಡಿದ್ರೆ ನಾವು ಈ ಕಾರ್ಯಕ್ರಮಗಳಿಗೆ ಬರಲ್ಲ. ಅಥವಾ ಯಾವುದೋ ಮದುವೆ ಕರೆದು ಬಿಡೋದು, ಅಥವಾ ಇನ್ನೊಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿ ಕರೆದು ನಿಮ್ಮ ಹತ್ರ ಹಾರ ಶಾಲು ಹಾಕ್ಸಿ ನಡುವಕ್ಕೆ ಬರಲ್ಲ ನಾವು. ನಿಮ್ಮ ಹಾರ ಶಾಲು ಅವಶ್ಯಕತೆಗಳು ನಮಗಿಲ್ಲ. ನಮಗೆ ನಮ್ಮ ಸಮುದಾಯ ಸ್ಟ್ರಾಂಗ್ ಆಗಬೇಕು, ನಮ್ಮ ಸಮುದಾಯದ ಮಕ್ಕಳುಗಳಿಗೆ ಅನುಕೂಲ ಆಗಬೇಕು, ನಮ್ಮ ಸಮುದಾಯ ತಲೆ ಎತ್ತು ಓಡಾಡೋಂಗಾಗಬೇಕು. ನಮ್ಮ ಸಮುದಾಯ ಇವತ್ತು ಇಡೀ ರಾಜ್ಯಕ್ಕೆ ತ್ಯಾಗ ಮಾಡಿರೋದು ಮೊದಲು ಒಕ್ಕಲಿಗ ಸಂಘ, ನಮ್ಮ ರೈತರು ಕಣ್ರಿ, ನಮ್ಮ ಒಕ್ಕಲಿಗರುಗಳು ಎಲ್ಲ ಹಂತದಲ್ಲೂ ತ್ಯಾಗ ಮಾಡಿರೋ ಯಾರೋ ಯಾವ್ದಾದ್ರು ಸಮುದಾಯ ಇದ್ದರೆ ಅದು ನಮ್ಮ ರೈತರು. ಎಲ್ಲ ಸಮುದಾಯವನ್ನು ಒಟ್ಟಾರೆ ಇಟ್ಕೊಂಡು ನೀವು ಬೇರೆ ಬೇರೆ ಎಲ್ಲ ಸ ಸಮುದಾಯದವರಿಗೂ ಸಹಾಯ ಮಾಡ್ತಕ್ಕಂಥ, ಎಲ್ಲ ಸಮುದಾಯಕ್ಕೂ ಕರುಣೆ ತೋರಿಸ್ತಕ್ಕಂಥ, ಎಲ್ಲ ಸಮುದಾಯಕ್ಕೂ ಒಂದು ಶಕ್ತಿಯಾಗಿ ನಿಲ್ತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ದರೆ ಅದು ನಮ್ಮ ಒಕ್ಕಲಿಗ ಸಮುದಾಯ ಅದು. ಅದಕ್ಕಾಗಿ ನಾವು ನಾವೇ ದುರ್ಬಲರಾದ್ರೆ, ನಾವೇ ವೀಕ್ ಆದ್ರೆ ನಾವು ಹೇಗೆ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾಗುತ್ತೆ? ಈಗ ನೀವು ಬೆಳೆದ ಬೆಳೆ ನೀವೊಬ್ಬರೇ ತಿಂತೀರಾ? ಆ ನೀವು ನೋಡಿದ್ರೆ ಒಂದು ಐವತ್ತರವತ್ತು ವರ್ಷಗಳ ಹಿಂದೆ ಒಂದು ರೈತ ಬೆಳೆದ್ರೆ ಅಥವಾ ಒಂದು ಒಕ್ಕಲಿಗ ಬೆಳೆದ್ರೆ ಎಲ್ಲ ಸಮುದಾಯದವ್ರಿಗೂ ಕೂಡ ನಾವು ಎಲ್ಲರೂ ಚೆನ್ನಾಗಿರ್ಲಿ ಅಂದ್ಕೊಂಡು ಆಮೇಲೆ ಇವನು ತಿನ್ನೋದು. ಈಗೂ ನೀವು ಅದೇ ಮಾಡೋದು. ಇವತ್ತು ಒಳ್ಳೆ ತರಕಾರಿ ಬೆಳಿತೀರಿ, ಒಳ್ಳೆ ಹೂ ಬೆಳಿತೀರಿ, ಹಾಲು ತೆಗಿತೀರಿ, ಎಲ್ಲ ಪಾಪ ಬೇರೆ ಕೊಟ್ಟು ನೀವು ಉಳ್ದಿದ್ದು ತಿನ್ಕೊಂತೀರಿ. ಇವತ್ತು ತ್ಯಾಗ ಮಾಡ್ತಾ ಇರೋದು ನೀವೇನೆ. ಅದಕ್ಕೆ ನೀವುಗಳು ನಿಲ್ಲಿ. ಇವತ್ತು ನಿಮಗೆ ಲೀಡರ್ಗಳಿದ್ದಾರೆ, ಒಳ್ಳೆ ಲೀಡರ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ. ನಾನು ಹೇಳ್ದೆ, ನಿಮ್ಗೆ ಯಾವಾಗ ಕೃಷ್ಣಾರೆಡ್ಡಿ ಅವ್ರ ಕಾಲದಿಂದನೂ ಮೋಸ್ಟ್ಲಿ ಚಿಂತಾಮಣಿ ನಮ್ಮವರೇ ಆಡ್ತಾ ಇರೋದು. ಹಾಂ, ಮತ್ತೆ ಆಂಜನೇಯ ರೆಡ್ಡಿ ಇರ್ಬೋದು, ಎಲ್ಲ ನಮ್ಮವರೇ ಆ ಕಾಲದಿಂದನು, ಹತ್ತತ್ರ ಒಂದು ನಲವತ್ತೈವತ್ತು ವರ್ಷಗಳ ಕಾಲದಿಂದನು. ಯಾಕೆ ನೀವು ಇಷ್ಟು ಹಿಂದಿದ್ದೀರಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಲೀಡರ್ಗಳು ನಿಮ್ಮವರೇ ಮಾಡ್ಕೊಂತಾರೆ, ಎಲ್ಲ ಓಟ್ ಟೈಮೇ ಇದ್ದವರು ನಿಮ್ಮವರೇನೆ, ಈಗಿರೋರು ನಿಮ್ಮವರೇನೆ. ಏನಕ್ಕೆ ನೀವು ಬಳಸ್ಕೊಳ್ಳಲ್ಲ?
ಚಿಂತಾಮಣಿ ಇರೋವರೆಗೂ ನಮ್ಮವರು.
ನಿಮ್ಮವರೇ ಅದು ಹೇಳ್ತೀರಿ, ಅದು ನೀವೇನು ಮಾಡ್ಕೊಳ್ಳಲ್ಲ.
ಹಂಗೆ ನಾವು
ಅಲ್ಲ ಅಲ್ಲ ಆಗ್ಬಾರ್ದು, ನಮ್ಮವ್ರು ಆಗ್ಬಾರ್ದು ಅಂತ ಹೇಳ್ತಲ್ಲ, ಮತ್ತೆ ಅದು ಬೇರೆ ಥರ ಇದು.
ಚಿಂತಾಮಣಿ ಇರೋವರೆಗೂ.
ಹಾಂ, ನಾನು ಈಗ ಮಿನಿಸ್ಟರ್ ಹಿಂಗಲ್ಲಿದ್ದೀರಿ, ಅದಕ್ಕಾಗಿ ಆಗ್ಬಾರ್ದು. ನಮ್ಗೆ ಖುಷಿ ಇದೆ, ಅದು ನಮ್ಮವ್ರೇ ಆಗ್ತಾ ಇದ್ದಾರೆ, ಅದು ಖುಷಿ. ಆದರೆ ಏನಕ್ಕೂ ಸಮಾಜಕ್ಕೆ ಮಾಡ್ಕೊಂತಲ್ಲ, ಏನು ಸೇವೆನ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.